ಮಹಾಚೇತನಕ್ಕೆ ಒಂದಿಸುತ್ತಾ ವೇದಿಕೆ ಮೇಲೆ ಸಾನ್ನಿಧ್ಯ ವಹಿಸಿರುವಂಥ ಪರಮ ಪೂಜ್ಯರಲ್ಲಿ ಎಲ್ಲ ಮುಖ್ಯ ಅತಿಥಿಗಳಲ್ಲಿ ಸ್ವಾಗತ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ ಬಂಧುಗಳೇ ನಮ್ಮಲ್ಲಿ ಶಕ್ತಿ ಇದೆ ಉಪಯೋಗಕ್ಕೆ ಬರ್ತಾ ಇಲ್ಲ ಹಣ ಇದೆ ಸರಿಯಾಗಿ ವಿನಿಯೋಗ ಆಗ್ತಿಲ್ಲ ಅಧಿಕಾರ ಇದೆ ಯಾವುದಕ್ಕೂ ಅರ್ಥಕ್ಕೆ ಬರ್ತಿಲ್ಲ ಗುರು ಮತ್ತು ಗುರಿ ಎರಡೂ ಈಡೇರಬೇಕಾದ್ರೆ ಗುರು ಮತ್ತು ಶಿಷ್ಯ ಅತ್ಯಂತ ಅವಿನಾಭಾವ ಪ್ರೀತಿಯಿಂದ ಬೆರೆತಾಗ ಮಾತ್ರ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು ನಮ್ಮ ಭಾವನೆ ಸ್ವಲ್ಪ ಗುರು ಮತ್ತು ಶಿಷ್ಯರ ಅಂತರ ಹೆಚ್ಚಿಗೆ ಆಗ್ತಾ ಇರೋದರಿಂದ ಗುರಿಯನ್ನು ಮುಟ್ಟೋದು ಭಾಳ ಕಷ್ಟ ಆಗ್ತಾ ಇದೆ ಎನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ ಬಂಧುಗಳೇ ಈ ಜಗತ್ತಿನ ಒಳಗಡೆ ಇತಿಹಾಸದಲ್ಲಿ ತಕ್ಕ ಹಾಗೆ ಒಬ್ಬೊಬ್ಬ ಮಹಾತ್ಮರು ಶರಣರು ಸಂತರು ಈ ನಾಡಿನಲ್ಲಿ ಸಂಚಾರ ಮಾಡಿ ಹೋಗಿದ್ದಾರೆ ಅದರಲ್ಲಿ ಶ್ರೀ ಗುರು ಸಿದ್ದರಾಮೇಶ್ವರರು ಒಬ್ಬರು ಅಂತಂದರೆ ತಪ್ಪಾಗ್ಲಿಕ್ಕಿಲ್ಲ ಎಲ್ಲರೂ ಮಾತನಾಡದಂಥವರು ಸಿದ್ದರಾಮೇಶ್ವರ ಬಗ್ಗೆ ಈಗಾಗಲೇ ಸಾಕಷ್ಟು ಮಾತುಗಳನ್ನು ಹೇಳಿದ್ದಾರೆ ಅದರಲ್ಲಿ ಯಾವುದು ಸ್ಪಷ್ಟತೆಯಾಗಿ ಕಾಣ್ತಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ ಯಾಕೆಂದರೆ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಸಿದ್ದರಾಮೇಶ್ವರನ ಎರಡು ಸಮಾಜಗಳು ಆರಾಧಿಸ್ತಾ ಇದೆ ಮೂಲ ಸಿದ್ದರಾಮೇಶ್ವರ ಆರಾಧಿಸುವವರು ಯಾರು ಸಿದ್ದರಾಮೇಶ್ವರರ ವಿಚಾರಧಾರಿಗಳು ಯಾರಿಗೆ ಸಂಬಂಧಪಟ್ಟಿದ್ದು ಇವೆಲ್ಲವೂ ಚರ್ಚೆಗೆ ಅವಶ್ಯಕತೆ ಆಗಬೇಕಾಗಿದೆ ಅಂತ ನಾವು ಭಾವಿಸ್ಕೊಳ್ತೀವಿ ಸಿದ್ದರಾಮೇಶ್ವರರ ತತ್ವ ಸಿದ್ಧಾಂತಗಳು ನಾಡಿಗೆ ತಲುಪಬೇಕಾದರೆ ಬರೇ ಜಯಂತಿ ಮುಖಾಂತರ ಅನ್ನೋದಕ್ಕಿಂತ ಸಮಾಜದಲ್ಲಿ ಒಟ್ಟಾರೆ ಅದು ಕೇಂದ್ರ ಸಮಿತಿ ಇರ್ಬೋದು ಉಪ ಸಮಿತಿಗಳಿರ್ಬೋದು ಮಠಮಾನ್ಯಗಳಿರ್ಬೋದು ಯಾವುದೇ ಒಬ್ಬ ಸಣ್ಣ ವ್ಯಕ್ತಿಯಿಂದ ದೊಡ್ಡ ವ್ಯಕ್ತಿಯವರೆಗೆ ಈ ಸಮಾಜದಲ್ಲಿ ಯಾರ್ಯಾರು ದೊಡ್ಡ ಮಟ್ಟದಲ್ಲಿ ಇದ್ದಾರೋ ಅವರು ಪ್ರತಿಯೊಬ್ಬರು ತಮ್ಮ ಕೈಲಾದ ಸೇವೆಯನ್ನು ಸಮಾಜಕ್ಕೆ ಅರ್ಪಿಸಿದಾಗ ಮಾತ್ರ ಸಮಾಜವನ್ನು ಮೇಲೆ ತರಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು ಅಭಿಪ್ರಾಯ ಬಂಧುಗಳೇ ಒಬ್ಬ ಬಡ ರೈತನಿಗೂ ಕೂಡ ಒಂದು ವಿಶೇಷವಾದ ಶಕ್ತಿ ಇದೆ ಒಬ್ಬ ಐ ಎ ಎಸ್ ಅಧಿಕಾರಿ ಆದಂಥವನಿಗೂ ಒಂದು ಶಕ್ತಿ ಇದೆ ಐ ಎ ಎಸ್ ಅಧಿಕಾರಿ ಆದಂಥವನು ಅಥವಾ ಒಬ್ಬ ಬಡ ರೈತನಾದಂಥವನು ಸಮಾಜಕ್ಕೆ ತನ್ನದೇ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಅವಕಾಶಗಳಿರ್ತವೆ ಆ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಇವತ್ತು ನಾವು ಬರೀ ಸಿದ್ದರಾಮಯ್ಯನ ವಚನವನ್ನು ಹೇಳೋ ಮುಖಾಂತರ ಸಮಾಜವನ್ನು ಸುಧಾರಣೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಇವತ್ತು ಸಮಾಜವನ್ನು ಎಲ್ಲ ರೀತಿಯಲ್ಲೂ ನಾವು ಕಾಣಬೇಕಾಗತ್ತೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ರಾಜಕೀಯವಾಗಿ ಧಾರ್ಮಿಕವಾಗಿ ಈ ಐದು ಕ್ಷೇತ್ರಗಳಲ್ಲಿ ಸಮಾನತೆಯನ್ನು ಯಾವ ಸಮಾಜ ಸಾಧಿಸುತ್ತೋ ಆ ಸಮಾಜ ಉನ್ನತ ಸ್ಥಾನದಲ್ಲಿ ನಿಲ್ಲಕ್ಕೆ ಸಾಧ್ಯತೆ ಆಗುತ್ತೆ ಆಕಸ್ಮಿಕವಾಗಿ ಐದು ಕ್ಷೇತ್ರದಲ್ಲಿ ಯಾವುದಾದ್ರೂ ಒಂದು ಸ್ಥಾನದಲ್ಲಿ ನಾವು ತೊಂದರೆಯನ್ನು ಪಟ್ಟರೆ ಎಡವಿದ್ರೆ ಆ ಸಮಾಜ ಸ್ಥಾನದಲ್ಲಿ ಕೂರ್ಲಿಕ್ಕೆ ಅರ್ಹತೆಯನ್ನು ಪಡ್ಕೊಳ್ಳೋದಿಲ್ಲ ಯಾಕೆ ಗೊತ್ತಾ ನಮಗೆ ಧಾರ್ಮಿಕತೆ ಇದೆ ಆರ್ಥಿಕತೆ ಇಲ್ಲ ಅಂದರೆ ಯಾರೂ ಬೆಲೆ ಕೊಡೋದಿಲ್ಲ ನಮಗೆ ಆರ್ಥಿಕತೆ ಇದೆ ಸಾಮಾಜಿಕ ಸಂಘಟನೆ ಇಲ್ಲ ಅಂದರೆ ಯಾರೂ ಬೆಲೆ ಕೊಡೋದಿಲ್ಲ ನಮಗೆ ಸಾಮಾಜಿಕ ಸಂಘಟನೆ ಇದೆ ಆದರೆ ಶಿಕ್ಷಣದಲ್ಲಿ ಅಧಿಕಾರದಲ್ಲಿ ಇಲ್ಲ ಅಂದರೆ ಯಾರೂ ಬೆಲೆ ಕೊಡೋದಿಲ್ಲ ಹಾಗಾಗಿ ಈ ಸಮಾನತೆಯನ್ನು ಇವತ್ತು ರಾಜಕೀಯವಾಗಿ ನಮ್ಮ ಷಡಾಕ್ಷರಿಯವರಿದ್ದಾರೆ ಧಾರ್ಮಿಕತೆಯಲ್ಲಿ ನಮ್ಮಂಥ ಗುರುಗಳಿದ್ದೇವೆ ಅಧ್ಯಕ್ಷರು ಅಧಿಕಾರದಲ್ಲಿ ಸಂಘ ಸಂಸ್ಥೆಗಳಲ್ಲಿ ಇವತ್ತು ನಮ್ಮ ಚಂದ್ರಣ್ಣನವರು ಸಿದ್ದರಾಮಪ್ಪನವರು ನಮ್ಮ ಶಶಿಧರ್ರಂಥವರು ಇದ್ದಾರೆ ಅಧಿಕಾರದಲ್ಲಿ ನಮ್ಮ ಗುರುಪ್ರಸಾದ್ ಅಂತವರು ನಮ್ಮ ವಿರುಪಾಕ್ಷಣನ್ ಅಂತವರು ದಯಾಶಂಕರ್ ಅಂತವರು ಸಾಕಷ್ಟು ಜನ ಇದ್ದಾರೆ ನೀವೆಲ್ಲ ಭಕ್ತ ಸಮೂಹ ಇದೆ ಇವತ್ತು ನೀವೊಂದು ಯೋಚನೆ ಮಾಡಿ ಇವತ್ತು ನಾವು ಧಾರ್ಮಿಕವಾಗಿ ಮುಂದೆ ಬಂದಿದ್ದೀವಿ ಶಿಕ್ಷಣ ಇಲ್ಲಾಂದರೆ ಏನು ಏನು ಮಾಡ್ತೀರಿ ಶಿಕ್ಷಣದಲ್ಲಿ ಮುಂದಿದ್ದೀವಿ ಸಂಸ್ಕಾರ ಇಲ್ಲಾಂದ್ರೆ ಏನು ಮಾಡ್ತೀರಿ ಸಂಸ್ಕಾರ ಇದೆ ಕೈಯಲ್ಲಿ ದುಡ್ಡೇ ಇಲ್ಲಾಂದ್ರೆ ಏನು ಮಾಡ್ತೀರಿ ಯೋಚನೆ ಮಾಡಿ ಇವತ್ತು ಒಂದು ಕ್ಷೇತ್ರ ಅಲ್ಲ ಹಂತ ಹಂತವಾಗಿ ಐದು ಕ್ಷೇತ್ರಗಳಲ್ಲಿ ಸಮಾನವತೆಯನ್ನು ಸಾಧಿಸಿದಾಗ ಈ ನೊಳಂಬ ಸಮಾಜ ಇರ್ಬೋದು ಸಿದ್ದರಾಮಯ್ಯನ ಭಕ್ತರಾದಂಥ ನಾವೆಲ್ಲರೂ ಕೂಡ ಮೊದಲನೇ ಪಂಥೆಯಲ್ಲಿ ಕೂರ್ಲಿಕ್ಕೆ ಸಾಧ್ಯತೆ ಆಗುತ್ತೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ತಾ ಅಂಥ ವಿಚಾರಗಳನ್ನು ಹಾಕ್ತಾ ನಾವು ನಿನ್ನೆ ಇಲ್ಲಿ ಕಾರ್ಯಕ್ರಮಕ್ಕೆ ಬರದೇ ಇದ್ದರೂ ಕೂಡ ಯೂಟ್ಯೂಬ್ನಲ್ಲಿ ನಾವು ಕಾರ್ಯಕ್ರಮವನ್ನು ನೋಡ್ತಾ ಇದ್ವಿ ನಿನ್ನೆ ಮಾಧುಸ್ವಾಮಿಯವರು ನಮ್ಮ ಕರಡಿಗವಿ ಸ್ವಾಮೀಜಿಯವರು ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ಅದರಲ್ಲೂ ಮಾಧುಸ್ವಾಮಿಯವರು ಶಿಕ್ಷಣದ ಬಗ್ಗೆ ಭಾಳ ವಿಶೇಷವಾದಂಥ ಗಮನವನ್ನು ಕೊಡಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ ನಾವು ಅದಕ್ಕೆ ಮುಂದುವರೆದಂತೆ ಇವತ್ತು ಹೇಳೋದಾದರೆ ನಮ್ಮ ಕೇಂದ್ರ ಸಮಿತಿಯವರು ಉಪ ಸಮಿತಿಯವರು ನಮ್ಮ ಸ್ವಾಮೀಜಿಯವರು ಎಲ್ಲರೂ ಕೂಡ ಈ ಐದು ಕ್ಷೇತ್ರದಲ್ಲಿ ಒಂದು ಶಾಲೆಯನ್ನು ಕಟ್ಟೋಣ ಆ ಶಾಲೆಗೆ ಮಕ್ಕಳನ್ನು ತರೋಣ ಆ ಬಂದಂಥ ಮಕ್ಕಳುಗಳಿಗೆ ಧಾರ್ಮಿಕತೆ ಬಗ್ಗೆ ಆರ್ಥಿಕತೆ ಬಗ್ಗೆ ಸಮಾಜದ ಸುಧಾರಣೆ ಬಗ್ಗೆ ಉನ್ನತ ಸ್ಥಾನಕ್ಕೆ ಹೋಗೋದ್ರ ಬಗ್ಗೆ ಏನೇನು ಅವರಿಗೆ ಮೆಟ್ಟಲುಗಳು ಬೇಕು ಅದನ್ನು ಹಾಕಿಕೊಡುವಂಥ ಪಂಥಿಯನ್ನು ನಾವು ನೀವೆಲ್ಲರೂ ಮಾಡಿದಾಗ ಮಾತ್ರ ಅದು ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ಬರಬೇಕಾಗಿದೆ ಸೈನ್ಸ್ ಕಾಲೇಜುಗಳು ಬರಬೇಕಾಗಿದೆ ಹಾಸ್ಪಿಟಲ್ಲು ಮೆಡಿಕಲ್ ಇಂಥ ಕ್ಷೇತ್ರಗಳಲ್ಲಿ ನಾವು ಹೆಜ್ಜೆಯನ್ನು ಇಡಬೇಕಾಗಿದೆ ಅದಕ್ಕೆ ಇವತ್ತು ಪುಷ್ಪಗಿರಿ ಒಂದು ಹೆಜ್ಜೆಯನ್ನು ಮುಂದಿಟ್ಟು ಇವತ್ತು ಹಾಸನದ ನಗರದಲ್ಲಿ ಸುಮಾರು ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೇ ಹಾಸ್ಪಿಟಲ್ಲು ಮತ್ತು ಮೆಡಿಕಲಿಗೆ ಸಂಬಂಧಪಟ್ಟಂಥ ಎಲ್ಲ ಕೋರ್ಸ್ಗಳನ್ನು ಈ ವರ್ಷ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಇದು ಒಂದು ಹೊಸ ಹೆಜ್ಜೆಯನ್ನು ನಾವು ಇವತ್ತು ಇಡ್ತಾ ಇದ್ದೀವಿ ಅದಕ್ಕೆ ನಮ್ಮ ವಿರೂಪಾಕ್ಷಣರು ಗುರುಪ್ರಸಾದ್ ಸರ್ ಅವರೆಲ್ಲರ ಸಹಕಾರ ಇವತ್ತು ಆ ಸಂಸ್ಥೆಗೆ ಒಂದು ದಾರಿ ಎರೀತಾ ಇದ್ದಾರೆ ಅದರ ಜೊತೆಯಲ್ಲಿ ನಮ್ಮ ಹಾಸ್ಟೆಲ್ ವಿದ್ಯಾರ್ಥಿಗಳು ಇವತ್ತು ಕಂಬಿ ಸಿದ್ದರಾಮಣ್ಣನ ಹಾಸ್ಟೆಲ್ ಅಂದರೆ ಇಡೀ ರಾಜ್ಯಕ್ಕೆ ಹೆಸರಾಗಿದೆ ಇನ್ನು ಉನ್ನತ ಹುದ್ದೆಯಲ್ಲಿರುವಂಥ ಬೇಕಾದಷ್ಟು ಜನ ಅಲ್ಲಿ ಓದಿದಂಥವರಿದ್ದಾರೆ ಅವರನ್ನು ಬಳಸಿಕೊಂಡು ಇವತ್ತು ದೇಶ ವಿದೇಶದಲ್ಲಿರುವಂಥವ್ರನ್ನ ಬಳಸಿಕೊಂಡು ಇವತ್ತು ಅವರಿಂದ ವರ್ಷಕ್ಕೆ ಒಂದು ತಿಂಗಳ ಸಂಬಳವನ್ನು ಬೇಡ ಅಂದರೂ ಕೂಡ ವರ್ಷಕ್ಕೆ ಇಷ್ಟು ಪಂಡನ್ನು ನಮ್ಮ ಸಮಾಜದಲ್ಲಿ ಒಂದು ಸಣ್ಣ ಬಡವನಿಂದ ಹಿಡಿದು ಉನ್ನತ ಹುದ್ದೆಯಲ್ಲಿರುವಂಥವ್ರು ನಾವು ಪ್ರಾಮಾಣಿಕವಾಗಿ ಇವತ್ತು ಯೋಚನೆ ಮಾಡಬೇಕಾಗಿದೆ ನನ್ನ ಒಂದು ವರ್ಷದ ದುಡಿಮೆಯಲ್ಲಿ ಒಂದು ದಿನದ ದುಡಿಮೆಯನ್ನು ಈ ಸಮಾಜಕ್ಕೆ ನಾನು ಕೊಡ್ತೇನೆ ಯಾವ ರಶೀದಿನೂ ಬೇಡ ಯಾವುದು ಬೇಡ ಅನ್ನುವ ಸಿದ್ಧಾಂತಕ್ಕೆ ನಾವು ಬರಬೇಕಾಗಿದೆ ಇದು ಮೊದಲನೇ ಪಾಯಿಂಟ್ ಎರಡನೇದ್ದು ನನ್ನ ಜೀವಿತ ಅವಧಿಯಲ್ಲಿ ಒಂದು ವರ್ಷದ ಸಮಯದಲ್ಲಿ ಒಂದು ದಿನದಷ್ಟು ಸಮಯವನ್ನು ಈ ಸಮಾಜಕ್ಕೋಸ್ಕರ ನಾನು ಮೀಸಲಿಡುತ್ತಿದ್ದೇನೆ ಎನ್ನುವಂಥದ್ದನ್ನು ಪ್ರತಿಜ್ಞೆ ಮಾಡಬೇಕಾಗಿದೆ ಇದು ಎರಡನೇದು ಮೂರನೇದ್ದು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಈ ಸಮಾಜ ಸೇವೆಯಲ್ಲಿ ವೃತ್ತಿಯಲ್ಲಿದ್ದರೆ ರಿಟೈರ್ಡ್ ಆದ ಮೇಲೆ ಅಥವಾ ರಿಟೈರ್ಡ್ ಆದಂಥವ್ರು ಇದ್ದರೆ ಸಮಾಜ ಸೇವೆಯಲ್ಲಿ ತೊಡಸ್ಕೊಳ್ಳುವಂಥದ್ದು ಒಬ್ಬ ಜನಸಾಮಾನ್ಯವನ್ನಿದ್ದರೂ ಕೂಡ ಇದು ನನ್ನ ವೇದಿಕೆ ನಾನಿಲ್ಲಿ ಹೊಡಿಬಲ್ಲಿ ಅನ್ನುವಂಥ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡಾಗ ಮಾತ್ರ ನನ್ನ ಸಮಾಜ ಸೇವೆಯನ್ನು ಸಾರ್ಥಕತೆ ಮಾಡಿಕೊಳ್ಲಿಕ್ಕೆ ಸಾಧ್ಯತೆ ಆಗುತ್ತೆ ಬಂಧುಗಳೇ ಜನ ಹೆಚ್ಚು ಕಮ್ಮಿ ಇರಬಹುದು ಆದರೆ ನೀವೆಲ್ಲರೂ ಇಲ್ಲಿ ತಿಳಿ ಇದ್ದಂಥವರು ಗಟ್ಟಿ ಕಾಳು ಅಂತ ನಾವು ಭಾವಿಸ್ಕೊಂಡಿದ್ದೀವಿ ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ನಿಮ್ಮ ನಿಮ್ಮ ಸ್ಥಾನದಲ್ಲಿ ನಿಮ್ಮ ನಿಮ್ಮ ಕುಟುಂಬದಲ್ಲಿ ಈ ಪರಿವರ್ತನೆಯನ್ನು ತರಲಿಕ್ಕೆ ಪ್ರಾರಂಭ ಮಾಡಿ ನನ್ನ ಮಗ ಬರೀ ಎಜುಕೇಷನ್ ಪಡ್ಕೊಂಡ್ರೆ ಸಾಲದು ನನ್ನ ಮಗ ಬರೀ ಶಿಕ್ಷಣದಲ್ಲಿ ಮುಂದುವರೆದರೆ ಸಾಲದು ಯಾವುದೋ ನೌಕರಿಗೆ ಹೋದರೆ ಸಾಲದು ಯಾವುದೋ ಅಧಿಕಾರಕ್ಕೆ ಹೋದ್ರೆ ಸಾಲದು ಪ್ರತಿ ಒಂದು ಕ್ಷಣನೂ ನನ್ನ ಮಗ ನನ್ನ ಸಮಾಜದ ಬಗ್ಗೆ ಯೋಚನೆ ಮಾಡಬೇಕು ಅನ್ನುವಂಥ ಸಿದ್ಧಾಂತವನ್ನು ಕುಟುಂಬದಲ್ಲಿ ಬೆಳೆಸಿದರೆ ಮಾತ್ರ ಆ ಮಗು ದೊಡ್ಡ ವೇದಿಕೆಗೂ ಕುಂದಿರ್ಬೋದು ಒಂದು ಸಣ್ಣ ಕೆಲಸಕ್ಕೂ ಕೂಡ ಬರಲಿಕ್ಕೆ ಸಾಧ್ಯತೆ ಇದೆ ನಾವು ಬರೀ ವೇದಿಕೆ ಮೇಲೆ ಕೂರೋದನ್ನು ಅಭ್ಯಾಸ ಮಾಡಿಸಿದರೆ ಸಾಲದು ಕಸ ಸಂದರ್ಭ ಬಂದರೆ ಕಸವನ್ನು ಹೊಡಿತೇವೆ ಎನ್ನುವಂಥ ಆ ಜ್ಞಾನವನ್ನು ಆ ಸರಳತೆಯನ್ನು ನಾವು ರೂಢಿಸಿ ಬೆಳಕಾಗುತ್ತೆ ಅದಕ್ಕೆ ಬಸವಣ್ಣವರು ಮೇಲೂ ಕೂತ್ಕೊಂಡ್ರು ಅವರು ಆ ಮೇಲು ಕೂತ್ಕೊಂಡು ಒಂದು ಮಾತನ್ನು ಹೇಳ್ತಾರೆ ಯನಗಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವಂಥದ್ದು ಸಿದ್ದರಾಮಣ್ಣನವರು ಕೆರೆ ಕಟ್ಟಿದರು ಕೆಲಸವನ್ನು ಮಾಡಿದರು ಎಲ್ಲವನ್ನು ಮಾಡಿದರು ನಾನು ದೊಡ್ಡವನು ಅಂತ ಯಾವತ್ತೂ ಭಾವಿಸ್ಕೊಂಡ್ಲೇ ಇಲ್ಲ ಸಿದ್ದರಾಮಣ್ಣನವಂಥವ್ರು ಬಸವಣ್ಣನಂಥವ್ರು ಪ್ರಭುದೇವರು ಬಹಳ ಅದ್ಭುತವಂಥ ಜ್ಞಾನಿಗಳು ಅವರು ಕೊಟ್ಟಂಥದ್ದು ಅದ್ಭುತವಾದಂಥ ಶಕ್ತಿ ಇಲ್ಲಿದೆ ಅದು ಇವತ್ತು ನಾವು ಉಳಿಸ್ಕೊಳ್ಬೇಕಾಗಿದೆ ಅಷ್ಟೇ ನಾವು ಹೊಸದೇನು ಮಾಡಬೇಕಾಗಿಲ್ಲ ಅವರು ಕೊಟ್ಟಂಥದ್ದನ್ನು ಉಳಿಸಬೇಕಾಗಿದೆ ಅಷ್ಟೇ ಬಂಧುಗಳೇ ಯಾಕೆಂದರೆ ವಚನಗಳು ನಿಮಗೆ ಅರ್ಥ ಆಗದೇ ಇರಬಹುದು ಅದನ್ನು ಹಳ್ಳಿ ಭಾಷೆಯಲ್ಲಿ ನಾವು ಹಳ್ಳಿಗಳಿಗೆ ತಿಳಿಸಬೇಕಾಗಿದೆ ಆ ಹಿನ್ನೆಲೆಯಲ್ಲಿ ಇವತ್ತು ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹತ್ತು ಜಿಲ್ಲೆಗಳಲ್ಲಿ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ಇವತ್ತು ಸಂಘವನ್ನು ಮಾಡಿ ಧಾರ್ಮಿಕ ಶೈಕ್ಷಣಿಕ ಸಾಮಾಜಿಕ ರಾಜಕೀಯ ಐದು ಕ್ಷೇತ್ರಗಳಲ್ಲಿ ಧಾರ್ಮಿಕ ಇಷ್ಟೂ ಕ್ಷೇತ್ರಗಳಲ್ಲಿ ಇವತ್ತು ನಾವು ಒಂದು ಹೊಸ ಪ್ರವರ್ತನೆಗೆ ಒಂದು ಹೊಸ ಬುನಾದಿಯನ್ನು ಹಾಕಿದ್ದೇವೆ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಬಹುಶಃ ಈ ಕಾರ್ಯಕ್ರಮ ಅದ್ಭುತವಾಗಿ ಆಗಿದೆ ಜನಸಂಖ್ಯೆ ಕಮ್ಮಿ ಇರ್ಬೋದು ಅದು ಬೆಂಗಳೂರು ನಗರದಲ್ಲಿ ಸಹಜವಾಗಿರುವಂಥದ್ದು ಅದಕ್ಕೆ ನಮ್ಮ ಸಿದ್ದರಾಮಪ್ಪನವರು ಮೂರು ತಿಂಗಳಿಂದ ಸತತವಾಗಿ ಬಹಳ ಶ್ರಮವನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ ಅವರು ಮೊನ್ನೆ ಬಂದಾಗಲೂ ಅದನ್ನೇ ಹೇಳ್ತಾ ಇದ್ದರು ಬಹುಶಃ ಕಾರ್ಯಕ್ರಮಕ್ಕೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಭದ್ರತೆಯನ್ನು ಹಾಕಬೇಕಾಗಿದೆ ಇದರಲ್ಲಿ ಬಂದಂಥ ಹಣದಲ್ಲಿ ಮತ್ತೆ ನಾವು ಹೊಸ ಹಾಸ್ಟೆಲನ್ನಾಗಲಿ ಶಾಲೆಯನ್ನು ತೆರೀಬೇಕು ಅನ್ನುವಂಥದ್ದನ್ನು ನಮ್ಮ ಇರ್ಬೋದು ನಮ್ಮ ಶಶಿ ಕುಮಾರ್ ಶಶಿಯವ್ರು ಇರ್ಬೋದು ಹೇಳ್ತಾ ಇದ್ರು ಈ ಮುಖಾಂತರ ನಾವು ಅದನ್ನೇ ಹೇಳ್ತಾಯಿದ್ದೀವಿ ಪ್ರತಿ ವರ್ಷ ನಮ್ಮ ಸಮಾಜದ ಬಂಧುಗಳು ಏನಿಲ್ಲ ಐವತ್ತು ಸಾವಿರ ಜನ ಸೇರ್ತೀವಿ ಸುಮಾರು ಹತ್ತು ಲಕ್ಷ ಜನ ಅಂತ ಹೇಳ್ತಾರೆ ಕಟ್ನಿಟ್ಟಾಗಿ ಇಷ್ಟೇ ಜನ ಅಂತ ಹೇಳಿದ್ರು ಕೂಡ ಐವತ್ತು ಸಾವಿರ ಜನ ಒಂದು ವರ್ಷಕ್ಕೆ ಐನೂರು ರೂಪಾಯಿ ಸಾವಿರ ರೂಪಾಯಿಯನ್ನು ಕೊಟ್ಟರೆ ಪ್ರತಿ ವರ್ಷನೂ ಒಂದೊಂದು ಕಾಲೇಜನ್ನು ತೆರಲಿಕ್ಕೆ ಒಂದೊಂದು ಹಾಸ್ಟೆಲನ್ನು ತೆರಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಇವತ್ತು ಇವತ್ತು ಪ್ರತಿ ಹಳ್ಳಿಗೆ ರಸೀದಿ ಹೋದರೆ ವಾಪಸ್ ಬರುವುದಿಲ್ಲ ಪ್ರತಿ ಹಳ್ಳಿಗೂ ಕೂಡ ಇವತ್ತು ಬುಕ್ಸ್ ಕೊಟ್ಟರೆ ವಾಪಸ್ ಬರುವುದಿಲ್ಲ ಯಾಕೆ ಅಂದರೆ ಸಮಾಜಿಕ ಪ್ರಜ್ಞಾನವನ್ನು ಬಿತ್ತೋದ್ರಲ್ಲಿ ಅಡಿಗೆ ತಪ್ತಾ ಇದ್ದೀವಿ ಅಂತ ಸಮಾಜಿಕ ಪ್ರಜ್ಞಾನವನ್ನು ಬೆಳೆಸೋದ್ರಲ್ಲಿ ತಪ್ತಾ ಇದ್ದೀವಿ ಅಂತ ಅರ್ಥ ಮೊನ್ನೆ ನಾವು ಒಂದು ಜೈನರ ಕಾರ್ಯಕ್ರಮಕ್ಕೆ ಹೋಗಿದ್ವಿ ಸಣ್ಣ ಸಣ್ಣ ಕುಂಬುಗಳು ನೂರ ಎಂಟು ಕುಂಬುಗಳನ್ನು ಮಾಡಿದ್ರು ಆ ನೂರ ಎಂಟು ಕುಂಬುಗಳನ್ನು ಹರಾಜು ಮಾಡಿದ್ರು ಒಂದೊಂದು ಕುಂಭಕ್ಕೆ ಹನ್ನೊಂದು ಲಕ್ಷ ಆರು ಲಕ್ಷ ಐದು ಲಕ್ಷ ಕೊಟ್ಟು ಅದನ್ನು ಹರಾಜಲ್ಲಿ ಕೂತ್ಕೊಂಡ್ರು ಒಂದು ಸಣ್ಣ ಕುಂಭ ನೀರಿಂದು ಬಂಗಾರದ್ದೆಲ್ಲ ನೀರಿನ ಕುಂಭ ಹಾಕಲಿಕ್ಕೆ ಇವತ್ತು ನಮ್ಮಂಥ ಶ್ರೀಮಂತರು ಬೇಕಾದಷ್ಟು ಜನ ಇದ್ದಾರೆ ಕಂಪ್ನಿಗಳಲ್ಲಿ ಇರುವಂಥವ್ರು ಇದ್ದಾರೆ ಸಿ ಎಸ್ ಆರ್ ಫಂಡಲ್ಲಿ ಇವತ್ತು ಎಬಿಲಿಟಿ ಇರುವಂಥವ್ರು ಇದ್ದಾರೆ ಬೇಕಾದಷ್ಟು ಜನ ಎಬಿಲಿಟಿ ಇರುವಂಥವ್ರು ಇದ್ದಾರೆ ಇವತ್ತು ಇಡೀ ವಿಧಾನಸೌಧ ಅಧಿಕಾರಿಗಳಿದ್ದಾರೆ ಇವತ್ತು ಸರ್ಕಾರದ ಲೆವೆಲ್ ಇರುವಂಥವರು ಸಮಾಜದ ಯಾವುದಾದ್ರೂ ಒಂದು ಫೈಲ್ ಬಂದರೆ ಕಣ್ಣು ಮುಚ್ಕೊಂಡು ಫೈಲ್ ಸೈನ್ ಮಾಡಿ ಕಳಿಸಿ ಸಮಾಜ ಉದ್ಧಾರ ಆಗುತ್ತೆ ಯಾಕೆ ಹಿಂದೆ ಮುಂದೆ ನೋಡ್ತೀರಿ ಇವತ್ತು ನಿಮಗೆ ಸಿಕ್ಕಂಥ ಅವಕಾಶಗಳನ್ನು ಸದುಪಯೋಗ ಪಡಿಸ್ಕೊಳ್ಳಿ ಒಂದು ಸಣ್ಣ ಗುಮ್ಮಸ್ತಿನಿಂದ ಹಿಡಿದು ಐ ಎ ಎಸ್ ನೀವು ಇದ್ದಾಗ ಕಣ್ಣು ಮುಚ್ಚಿಕೊಂಡು ಸಮಾಜದ ಫೈಲ್ ಬಂದರೆ ಅದು ಯಾವ ಊರದ್ದರಾಗಲಿ ಯಾವ ಜಿಲ್ಲೆದರಾಗಲಿ ಯಾವ ವ್ಯಕ್ತಿದರಾಗಲಿ ಕಣ್ಣು ಮುಚ್ಚಿಕೊಂಡು ಸೈನ್ ಮಾಡಿ ಹೋಗು ಸಮಾಜವನ್ನು ಒಂದು ಉದ್ಧಾರ ಆಗುವಂಥೇಳಿ ಈ ಥರ ಉದಾರತೆಯನ್ನು ಬೆಳೆಸ್ಕೊಳ್ಳಿ ಸಮಾಜದೊಳಗೆ ಖಂಡಿತ ಸಮಾಜ ಬೆಳೆಯುತ್ತೆ ಸಮಾಜ ಇವತ್ತು ನೂರು ಕೋಟಿ ಕೊಡುವಂಥ ಬೇಡ ನೂರು ಕೋಟಿ ದೊಡ್ಡದಾಯಿತು ಇವತ್ತು ಸಮಾಜದಲ್ಲಿ ಒಂದು ಕೋಟಿ ಕೊಡುವಂಥ ವ್ಯಕ್ತಿಗಳನ್ನು ಎಲ್ಲಿ ಹುಡುಕ್ಲಿಕ್ಕೆ ಸಾಧ್ಯತೆ ಇಲ್ಲ ನಮ್ಮ ಸಮಾಜದೊಳಗೆ ಇವತ್ತು ಇಂಥ ವೇದಿಕೆ ಕಾರ್ಯಕ್ರಮದಲ್ಲಿ ಒಂದೊಂದು ಲಕ್ಷ ಕೊಡುವಂಥವ್ರು ಹುಡುಕೋದು ಬಹಳ ಕಷ್ಟ ಇದೆ ಇವತ್ತು ಯೋಚನೆ ಮಾಡಿರಿ ಬಂಧುಗಳೇ ಇವತ್ತು ಆರ್ಥಿಕತೆ ಅನ್ನೋದು ಇಲ್ಲದೆ ಹೋದರೆ ಈ ಕಾಲೇಜಲ್ಲಿಂದ ಕಟ್ತೀರಿ ಶಾಲೆಯಲ್ಲಿಂದ ಕಟ್ತೀರಿ ಸಮಾಜದಲ್ಲಿಂದ ಕಟ್ತೀರಿ ಮಠಮಾನ್ಯಗಳಲ್ಲಿ ಕಟ್ತೀರಿ ಪ್ರತಿಯೊಂದಕ್ಕೂ ಇವತ್ತು ದುಡ್ಡು ಅವಶ್ಯಕತೆ ಇದೆ ಹಾಗಾಗಿ ನಾವು ಇರುವಂಥವರು ಇರುವಂಥವ್ರು ದಾನವನ್ನು ಮಾಡೋಣ ಉಳ್ಳಂಥವ್ರು ಏನಾದ್ರು ಕಟ್ಟೋಣ ಸಮಾಜವನ್ನು ಕಟ್ಟೋಣ ಕಟ್ಟುವಂಥ ಕೆಲಸ ಭಾಳ ಶ್ರೇಷ್ಠವಾಗಿರುವಂಥದ್ದು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ನಮಗೆ ಅದೇನೋ ಮೈಕ್ ಬೇಡಪ್ಪ ಅದಕ್ಕೆ ನಮ್ಮ ಮಾತು ನಿಲ್ಲಿಸಲ್ಲ ಯಾಕಪ್ಪ ಕೊಡ್ತೀರಿ ಅಂದ್ವಿ ಅವ್ರು ಆದರೆ ಎರಡು ಎರ್ಡು ಅಂದರೂ ಎರಡು ಎಲ್ಲಿ ಬರುತ್ತೆ ನಮ್ಮ ಬಾಯಲ್ಲಿ ಎರಡು ಬರೋಕ್ಕಲ್ಲ ಅದು ಹೆಚ್ಚಿಗೆ ಹೋಗ್ತಾನೆ ಇರುತ್ತೆ ಆದರೂ ಮಟುಕಗೊಳಿಸ್ತಾ ಇದ್ವಿ ಬಂಧುಗಳೇ ನಮ್ಮ ಕಳಕಳೆ ಅದು ಸಮಾಜದ ಕಳಕಳೆ ಅಂತ ನಿಮ್ಮೆಲ್ಲರಲ್ಲಿ ಭಾಳ ವಿನಯಪೂರ್ವಕವಾಗಿ ನಾವು ಕೇಳ್ಕೊಳ್ತಾ ಕೇಂದ್ರ ಸಮಿತಿ ಉಪ ಸಮಿತಿ ಮಠ ಮಾನ್ಯಗಳೆಲ್ಲದೂ ಒಂದೇ ಇದೆ ಒಂದೇ ಕುಟುಂಬ ಒಬ್ಬರ ಅಣ್ಣಾರಿರ್ಬೋದು ಒಬ್ಬರು ತಮ್ಮಾರಿರ್ಬೋದು ಒಬ್ಬರ ತಂದೆ ಒಬ್ಬರ ತಾಯಿ ಪಾತ್ರಗಳಷ್ಟೇ ನಾವು ಆ ಪಾತ್ರಗಳೊಂದಂದಾಗ ಎಲ್ಲ ಕುಟುಂಬದಲ್ಲಿ ಒಬ್ಬರೇ ನಾವು ನಮ್ಮ ಕುಟುಂಬದ ಪಾತ್ರಗಳನ್ನು ನಾವು ಸರಿಯಾದ ರೀತಿಯಲ್ಲಿ ನಿಭಾಯಿಸೋಣ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದಂಥ ಅಧ್ಯಕ್ಷರಾದಂಥ ನಮ್ಮ ಶ ಬಹುಶಃ ಸಿದ್ದರಾಮಪ್ಪನವರು ಭಾಳ ವಿಶೇಷ ವಿಶೇಷವಾಗಿ ಅವರ ಶಕ್ತಿಯನ್ನು ವಿನೋಗಿ ಕಾರ್ಯಕ್ರಮಕ್ಕೆ ತಮ್ಮ ದಾರಿಯನ್ನು ಎರೆದಿದ್ದಾರೆ ನಿಜವಾಗ್ಲೂ ಕೂಡ ಬಹಳ